Maheshwari, very first congratulation to you.
ನಮಸ್ತೆ.
So ಹೇಗಿತ್ತು ಈ ಒಂದು ಜರ್ನಿ PUCದು?
ನಾವು ತುಂಬ ಕಷ್ಟಪಟ್ಟು ಓದಿದ್ವಿ. ಇಲ್ಲಿ ಎಲ್ಲ ಟೀಚರ್ಸ್ಗಳು ತುಂಬ ಅದ್ಭುತವಾಗಿ ನಮಗೆ ಎಲ್ಲ ತರಗತಿಗಳನ್ನು ಹೇಳಿದ್ದಾರೆ. ಮತ್ತು ನಮಗೆ ಯಾವುದೇ ವಿಷಯ ಗೊತ್ತಿಲ್ಲ ಅಂದ್ರೂ ಅದನ್ನು ಸುಲಭ ರೀತಿಯಾಗಿ ನಮಗೆ ತಿಳಿಯುವ ಹಾಗೆ ತಿಳಿಪಡಿಸಿದ್ದಾರೆ. ಮತ್ತು ಪ್ರತಿ ತಿಂಗಳು ಘಟಕ ಪರೀಕ್ಷೆ ಮತ್ತು 6 month exam, 3 month exam ಎಲ್ಲ ಎಕ್ಸಾಮ್ಗಳನ್ನು ತಗೊಂಡು ನಮಗೆ ಪ್ರಿಪೇರ್ ಮಾಡಿ ನಮಗೆ ಪರೀಕ್ಷೆಯಲ್ಲಿ ಯಾವುದೇ ರೀತಿ ಭಯದ ವಾತಾವರಣವಿಲ್ಲದೆ ಎಕ್ಸಾಮ್ ಬರೆಯೋ ಹಾಗೆ ನಮಗೆ ಪ್ರೋತ್ಸಾಹ ನೀಡಿ ಈ ಫಲಿತಾಂಶ ತೆಗೆಯಲು ನಮಗೆ ಕಾರಣೀಭೂತರಾಗಿದ್ದಾರೆ. ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಅದರಂತೆ ತಮ್ಮ ಊರು ಯಾವುದು?
ನಮ್ಮೂರು ಯಡ್ರಾಮಿ.
ಯಡ್ರಾಮ್ ಲೋಕಲ್ಲು.
ಹಾಂ ಹಾಂ ರೀ.
ಓಕೆ, ಅಂದರೆ ಇದು ಪ್ರಪ್ರಥಮವಾಗಿ ಪ್ರಾರಂಭವಾಗಿರ್ತಕ್ಕಂಥ ಕಾಲೇಜು.
ಹಾಂ ಹಾಂ.
ಸೊ ನಿಮ್ಗೆ ಯಾರು ಗೈಡ್ ಮಾಡಿದ್ರು ಇಲ್ಲಿ ಬರೋದಕ್ಕೆ?
ನಮಗೆ ಫಸ್ಟು ನಾವು ಇಲ್ಲಿ ಕನ್ಯಾ ಸ್ಕೂಲಲ್ಲಿ ಓದ್ತಾ ಇದ್ವಿ.
ಓಕೆ,
ನಮಗೆ ಹಳೆಯ ಟೀಚರ್ಸ್ ಶರಣು ಸರ್ ಅವರು ಇಲ್ಲಿ ನಾವು ಕಾಲೇಜ್ ಹೊಸದಾಗಿ ಕಾಲೇಜ್ ತೆಗಿತಾ ಇದ್ದೀವಿ, ನೀವು ಇಲ್ಲೇ ಅಡ್ಮಿಷನ್ ಮಾಡಿ ಅಂಥೇಳಿ ಫಸ್ಟ್ ಟೈಮ್ ಅವರು ಹೇಳಿದರು.
ಹಾಂ ಹಾಂ ಹ್ಞೂ ಹ್ಞೂ ಯಾಕಂದರೆ ಸರಿಸುಮಾರು ಎಲ್ಲರೂ ಜೇವರಿಗೆ ರೆಫರ್ ಮಾಡ್ತಾರೆ, ಬೆಟ್ಟ ಸಿಂದಗಿ ರೆಫರ್ ಮಾಡ್ತಾರೆ. ಸೊ ಇದು ಈ ಒಂದು ನಮ್ಮ ಭಾಗದಲ್ಲಿ ಆಗಿರ್ತಕ್ಕಂಥ ಕಾಲೇಜು, ಒಂದು ಸೆಕೆಂಡ್, ಉಪಯೋಗ ಆಗಿರ್ತಕ್ಕಂಥದ್ದು.
ಅಂದರೆ ಇಲ್ಲಿ ಇರುವಂಥ ಸುತ್ತಮುತ್ತ ಹಳ್ಳಿಯವರಿಗೆ ಮತ್ತು ಆರ್ಥಿಕವಾಗಿ ಸ್ವಲ್ಪ ದುರ್ಬಲರಾದಂಥವರಿಗೆ ಇದು ಇಲ್ಲೇ ಅನುಕೂಲ ಆಗ್ತದೆ. ನಮಗೆ ಲೋಕಲ್ ಆಗಿರೋದ್ರಿಂದ ಹೊರಗಡೆ ಎಲ್ಲಿ ಹಾಸ್ಟೆಲ್ಲ ಬಿಡೋಲ್ಲ ಹೆಣ್ಮಕ್ಳಿಗೆ.
ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ಯಡ್ರಾಮಿ ನಮ್ಮದು ಸ್ಥಳೀಯವಾಗಿ ಇಲ್ಲೇ ಇತ್ತಂದರೆ ನಮಗೆ ಅನುಕೂಲ ಆಗ್ತದೆ. ಆ ರೀತಿಯಿಂದ ನಾವು ಇಲ್ಲೇ ಮಾಡೀವಿ. ಅದಕ್ಕೆ ತಕ್ಕಂತೆ ನಮಗೆ ಎಲ್ಲ ಶಿಕ್ಷಕರು ಉತ್ತಮವಾದಂಥ ಪಾಠ ಬೋಧನೆಯನ್ನು ಮಾಡಿದ್ದಾರೆ.
ಸಪೋರ್ಟ್ ಮಾಡಿದ್ದಾರೆ. ಹ್ಞೂ ಹ್ಞೂ
ನಮ್ಗೆ ಯಾವುದೇ ಒಂದು ವಿಷಯದಲ್ಲಿಯೂ ಕೊರತೆಯನ್ನು ಮಾಡಿಲ್ಲ ಅವರು.
ಹ್ಞೂ ಹ್ಞೂ
ಎಲ್ಲವನ್ನು ಸರಳೀಕರಣವಾಗಿ ನಮಗೆ ತಿಳಿಯಪಡಿಸಿದ್ದಾರೆ ಅಂತ.
ಅದರಂತೆ ಈ ಬಾರಿ ತಾವು ಎಷ್ಟು ಪರ್ಸೆಂಟೇಜನ್ನು ತಗೊಂಡಿದ್ದು?
ನಮ್ಮದು ಈ ಸಲ 97 ಫಲಿತಾಂಶ ಆಗಿದೆ.
97%.
ಹಾಂ.
ಓ, ಸೊ ಅದೇ ರೀತಿ ಪರ್ಸೆಂಟೇಜ್ ನೀವು ಅನ್ಕೊಂಡಿದ್ರ ಇಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು?
ಅಂದರೆ ಇಷ್ಟು ಬರುತ್ತೆ ಅಂತ ಅಂದ್ಕೊಂಡಿದ್ದಿದ್ದಿಲ್ಲ. ಅಂದರೆ 90 ಮೇಲೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಬರೆದಿದ್ದು ನೋಡಿದರೆ ಹಾಗೆ ಅನ್ನಿಸ್ತಿತ್ತು. ಆದ್ರೂ ಸ್ವಲ್ಪ ಭಯ ಇತ್ತು, ಇಷ್ಟು ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ದಿದ್ದಿಲ್ಲ.
ನಿಜ ನಿಜ. ಹ್ಞೂ ಹ್ಞೂ
ಅದು ಫಲಿತಾಂಶ ಬಂದ ಮೇಲೆ ಗೊತ್ತಾಯಿತು. ಇನ್ನೊಂದು ಸ್ವಲ್ಪ ಮ್ಯಾಥ್ಸ್ ಇಲ್ಲಿ ಹೋಗಿ.
ಇನ್ನೂ ಬರ್ಬೋದಿತ್ತಂತ.
ಹಾಂ.
ಓಕೆ ಓಕೆ. ಸೊ ಇದು ನಿಮ್ಮದು ಕಂಪ್ಲೀಟಾಗಿ ಈ ಒಂದು ವರ್ಷದ ಜರ್ನಿ ಯಾವ ಥರ ಇತ್ತು? ಅಂದರೆ ಸ್ಟಡಿ ಪ್ಲಾನ್ ಆಗಿರ್ಬೋದು ಅಥವಾ ನಿಮ್ಮ ಪೇರೆಂಟ್ಸ್ ಸಪೋರ್ಟ್ ಆಗಿರ್ಬೋದು, ಯಾವ ಥರ ಇತ್ತು?
ಪೇರೆಂಟ್ಸ್ ಸಪೋರ್ಟ ಫುಲ್ ಇತ್ತು.
ಹ್ಞೂ
ಮತ್ತು ಇಲ್ಲೆಲ್ಲ ಇದ್ರೊಳಗೆ ಬೇಸಿಕ್ ಒಳಗೆಲ್ಲ ನಮಗೆ ವೆಕೇಶನ್ ಹೇಳಿದರು ಇಲ್ಲೇ ಟೀಚರ್ಸ್ಗಳು.
ಇಲ್ಲೇ ಕಾಲೇಜಲ್ಲ?
ಹಾಂ, ಕಾಲೇಜಲ್ಲಿ ಹೇಳಿದರು.
ಓಕೆ.
ಮತ್ತು ಬೆಳಗ್ಗೆ 8:30ರಿಂದ 1:30 ತನಕ ಕ್ಲಾಸ್ ಇರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಲಾಸ್ಟ್ ಲಾಸ್ಟ್ ಟೈಮಿಗೆ ಎಲ್ಲ ಸರು ಎಕ್ಸ್ಟ್ರಾ ಕ್ಲಾಸ್ ಅದು ಹಾಕಿ, ಮತ್ತು ಮಧ್ಯಾಹ್ನ ಲಂಚ್ ಆದಮೇಲೆ ಮತ್ತೆ ನಮಗೆ ಕ್ಲಾಸ್ ತೊಗೊಂಡು ಸ್ಟಡಿ ಅವರ್ ಅಂತ ಹೇಳಿ ನಮಗೆ ಓದಿಸ್ಲಿಕ್ಕೆ ಇಲ್ಲೇ ಕುಂದಿರ್ಸಿ, ಲಾಸ್ಟ್ ಲಾಸ್ಟ್ ಟೈಮಿಗೆ ಮತ್ತೆ ಎಕ್ಸಾಮ ಪ್ರಿಪ್ರೇಟ್ರಿ ಎಲ್ಲ ಜಾಸ್ತಿ ತೊಗೊಂಡು ನಮಗೆ ಪರೀಕ್ಷೆಯಲ್ಲಿ ಅನುಕೂಲವಾಗುವಂತೆ ಎಲ್ಲ ಥರದ ಎಲ್ಲ ಥರ ಟೆಸ್ಟ್ ಕಂಡಕ್ಟ್ ಮಾಡಿ ಮತ್ತು ಸ್ಟಡಿ ಅವರ್ಸ್ ಅಂಥೇಳಿ ಎಲ್ಲ ಗ್ರೂಪ್ ಮಾಡಿ ಕುಂದಿರ್ಸಿ ಓದಿಸ್ಲಿಕ್ಕೆ ಹೇಳ್ತಿದ್ರು ನಮಗೆ.
ಹ್ಞೂ ಹ್ಞೂ ಅಂದರೆ ಟೆಸ್ಟ್ಗಳೆಲ್ಲ ಕಂಡಕ್ಟ್ ಮಾಡ್ತಾಯಿದ್ರು. ಹ್ಞೂ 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 ಹ್ಞೂ
ಹಾಗಾಗಿ ಮತ್ತು ಕ್ವಿಜ್ಗಳು ತೊಗೊಳ್ತಿದ್ರು. ಯಾವಾದರೆ ರಾಷ್ಟ್ರೀಯ ಹಬ್ಬಗಳು ಆ ಟೈಮಲ್ಲೆಲ್ಲ ಕ್ವಿಜ್ ತೊಗೊಂಡು ಕೇಶಿಂದ ನಮಗೆ 1 ಮಾರ್ಕ್ಸ್ ಕ್ವಶನ್ ಆಗಲಿ ಇಂಥವು ಕ್ವಶನ್ ಎಲ್ಲ ಜಾಸ್ತಿ ನೆನ್ಪು ಇರಲ್ಲ ಅಂಥೇಳಿ ಆ ಥರ ರಿವಿಸನ್ ಮಾಡಿಸಿ ಆ ಥರ ಎಲ್ಲ 1 ಮಾರ್ಕ್ಸ್ ಕ್ವಶನ್, ಅಬ್ಜೆಕ್ಟಿವ್ ಟೈಪ್ ಈ ಥರ ಎಲ್ಲ ಕವರ್ ಮಾಡಲಿಕ್ಕೆ ಆ ಥರ ಎಲ್ಲ ಹೆಲ್ಪ್ ಮಾಡ್ತಿದ್ರು.
ಹ್ಞೂ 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 ಅದೇ ರಿವಿಷನ್ ಮಾಡಿಸ್ತಾ ಇದ್ರು ಅದನ್ನು.
ನೆಕ್ಸ್ಟ್ ಮತ್ತು 10 ಮಾರ್ಕ್ಸ್, 5 ಮಾರ್ಕ್ಸ್ ಬರೀ ಇಂಥ ಕ್ವಶನ್ಗಳನ್ನೇ ಜಾಸ್ತಿ ಕೊಟ್ಟು ವರ್ಕ್ ಮಾಡಿಸಿ ಎಕ್ಸಾಮ್ಗೆ ಯಾವ ಇಂಪಾರ್ಟೆಂಟ್ ಅವೋ ಅವೆಲ್ಲ ಮನೆಗೆ ಬರ್ಕೊಂಬರ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಹೇಳ್ತಿದ್ರು.
ಪ್ರಾಕ್ಟೀಸ್. ನಿಜ ನಿಜ. ತಮ್ಮ ತಂದೆ ತಾಯಿ ಏನು ಮಾಡ್ತಾರೆ?
ನಮ್ಮ ತಂದೆ ಕೃಷಿಕರು, ತಾಯಿ ಮನೆಯಲ್ಲೇ ಇರ್ತಾರೆ.
ಓಕೆ, ಅಂದರೆ ಅವ್ರು ಕೃಷಿಕರಾಗಿದ್ರು ಸಹಿತ ಸೊ ನಿಮಗೆ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ನಿಮಗೆ ಯಾವ ಥರ ಗೈಡ್ ಮಾಡ್ತಿದ್ದಾರೆ ಅಪ್ಪ ಅಮ್ಮ?
ಮಮ್ಮ ಜಾಸ್ತಿ ಮಮ್ಮಿ ಓದಬೇಕು, ಇಂಟೆಲಿಜೆಂಟ್ ಆಗಬೇಕು ಅಂತ ಹೇಳ್ತಿದ್ರು.
ಹಾಂ ಹಾಂ, ಸಪೋರ್ಟ್ ಮಾಡ್ತಾ ಇದ್ರು.
ಫುಲ್ ಸಪೋರ್ಟ್ ಮಾಡ್ತಾರೆ ಮನೆಯಲ್ಲಿ. ಹಾಂ
ಅಂದರೆ ತಾವು ಕೃಷಿಕರಾಗಿದ್ರು ಸಹಿತ ಮಗಳು ಚೆನ್ನಾಗಿ ಓದಲಿ, ಸೊ ಏನೊಂದು ಹೆಸರು ಮಾಡಲಿ, ತಮಗೆ ಒಂದು ದಾರಿದೀಪ ಆಗಲಿ ಅಂತೇಳಿ ಸಪೋರ್ಟ್ ಮಾಡ್ತಾ ಇದ್ರು.
ಹಾಂ ಹಾಂ, ಫುಲ್ ಸಪೋರ್ಟ್ ಮಾಡ್ತಾಯಿದ್ರು.
ಓಕೆ, ಅದರಂತೆ ತಮ್ಮ ಮುಂದಿನ ಕನಸೇನು?
ನಾವು ಮುಂದೆ ಟೀಚರ್ ಆಗಬೇಕು ಅಂತ ಅಂದ್ಕೊಂಡಿದ್ವಿ.
ನೆಕ್ಸ್ಟ್ ಇವಾಗ ಯಾವ ಕೋರ್ಸ್ ತಗೋತಿದ್ದೀರಾ?
ನಾವು BA ತಗೋತೇವೆ.
BA ತಗೋತಿದ್ದೀರಾ? Okay okay. So ನಿಮ್ಮ ಜೂನಿಯರ್ಸ್ಗೆ ಯಾವ ಥರ ಒಂದು ಗೈಡ್ ಮಾಡ್ತೀರಾ?
ನಾವು ಇದು
ಸ್ಟಡಿ ಬಗ್ಗೆ ಆಗಿರ್ಬೋದು, ಜೊತೆಗೆ ಕಾಲೇಜಿನ ಬಗ್ಗೆ ಆಗಿರ್ಬೋದು.
ಸ್ಟಡಿ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಟೀಚರ್ಸ್ ಎಲ್ಲ ಟೀಚರ್ಸು ತುಂಬ ಚಲೋ ಇದ್ದಾರೆ, ಚೆನ್ನಾಗಿ ಪಾಠವನ್ನು ಹೇಳ್ತಾರೆ.
ಹ್ಞೂ
ಮತ್ತು ಸ್ಥಳೀಯರಿಗೆ, ಹಳ್ಳಿಯಲ್ಲಿ ಇರುವಂಥವರಿಗೆ ಮತ್ತು ಆರ್ಥಿಕವಾಗಿ ಬೇರೆ ಕಡೆಗೆಲ್ಲ ಹಚ್ಲಕ್ಕ ಆಗ್ತಿರಲ್ಲ ಕೆಲವೊಬ್ಬರಿಗೆ, ಮನೆಯಲ್ಲಿ ಬೇರೆ ಕಡೆ ಹಚ್ಚಬೇಕಂದ್ರೆ ಕಾಲೇಜೇ ಬಿಡಿಸ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಅಂಥವ್ರಿಗೆ ಈ ಕಾಲೇಜು ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಎಲ್ಲ ಟೀಚರ್ಸ್ಗಳನ್ನು ತುಂಬ ಚೆನ್ನಾಗಿ ಪಾಠವನ್ನು ಮಾಡ್ತಾರೆ.
ಹ್ಞೂ
ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲವಾಗುತ್ತದೆ.
ಹ್ಞೂ ಹ್ಞೂ
ಆದರೆ ಫಸ್ಟ್ ಟೈಮ್ ಆಗಿದ್ದರಿಂದ ಯಾರೂ ಜಲ್ದಿ ಬೇಗ ಅಡ್ಮಿಷನ್ ಮಾಡಲ್ಲ.
ಹೌದು.
ಆದ್ರೂ ನಮಗೆ ಇಷ್ಟೊಂದು ಫಲಿತಾಂಶ ತೆಗಿಸಿ ಇಲ್ಲಿ ಒಂದು ನಾಲೆಜ್ ಇದೆ ಅಂತ ಹೇಳಿ ನಮ್ಮ ಟೀಚರ್ಸ್ಗಳೆಲ್ಲ ಹೊರಗಿನ ಜನತೆಗೆ ತೋರಿಸಿಕೊಟ್ಟಿದ್ದಾರೆ. ಅದರ ಒಂದು ಪ್ರೂಫ್ ಇಟ್ಕೊಂಡಾದ್ರೂ ಮುಂದಿನ ಜೂನಿಯರ್ಸ್ ಇಲ್ಲಿ ಬಂದು ವಿದ್ಯಾಭ್ಯಾಸ ಮಾಡಬೇಕು.
ಹ್ಞೂ ಹ್ಞೂ
ತಾವು ಒಳ್ಳೆಯ ಫಲಿತಾಂಶವನ್ನು ತೆಗೆದು ನಮ್ಮ ಕದಂಬ ಕಾಲೇಜಿನ ಹೆಸರನ್ನು ಮುಂದುವರೆಸಬೇಕು.
ಹ್ಞೂ ಹ್ಞೂ
ಹಾಗೆ ನಮ್ಮ ಯಡ್ರಾಮಿನೂ ಬಹಳ ಹಿಂದುಳಿದಿದೆ ಅಂತ ಹೇಳ್ತಿರ್ತಾರೆ.
ಹೌದು. ಹ್ಞೂ
ನಮ್ಮ ಯಡ್ರಾಮಿಯನ್ನು ಕರ್ನಾಟಕದಲ್ಲಿ ಗುರುತಿಸುವ ಹಾಗೆ ಮುಂದಿನ ತನ್ನ ತಂಗಿಯದರು ತಮ್ಮಂದಿರು ಮಾಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಓಕೆ, ಅದರಂತೆ ನಿಮ್ಮ ಸ್ಟಡಿ ಪ್ಲ್ಯಾನ್ ಯಾವ ಥರ ಇತ್ತು? ಅಂದರೆ ನಿಮ್ಮ ಜೂನಿಯರ್ಸ್ಗೆ ಯಾವ ಥರ ಗೈಡ್ ಮಾಡ್ತಾರಾ? ಹೈಯೆಸ್ಟ್ ಸ್ಕೋರ್ ಮಾಡ್ಬೇಕಂದ್ರೆ ಯಾವ ಥರದ ಪ್ರಿಪ್ರೇಷನ್ ಅಗತ್ಯ ಇದೆ ಇರತಕ್ಕಂಥದ್ದು?
ಅಂದರೆ ಪ್ರಿಪ್ರೇಷನ್ ಅಂದರೆ ಒಮ್ಮೆಲೆ ಎಕ್ಸಾಮ್ ಬಂದಮೇಲೆ ಹಾಗೆ ಗಡ್ಬಡದಲ್ಲಿ ಓದಬಾರ್ದು.
ಹೌದು.
ಫಸ್ಟಿಂಗ್ಲಿಂತೆ ಸ್ಟಾರ್ಟಿಂಗ್ಲಿಂತೆ ಒಂದೊಂದು ವಿಭಾಗಗಳನ್ನು ಮಾಡಿಕೊಂಡು ಅದನ್ನು ಇಷ್ಟು ಇಷ್ಟು ದೊಡ್ಡ ಸಿಲೆಬಸ್ ಇರುತ್ತೆ, ಅದರಲ್ಲಿ ಅರ್ಧ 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 ಒಡ್ದು ಹಾಕೊಂಡು ಕೇಶಿಂದ ಟೈಮ್ ಮಾಡಿಕೊಂಡು ಆ ಥರ ಓದಿದ್ರಂದರೆ ಬಹಳ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಒಮ್ಮೆಲೆ ಎಕ್ಸಾಮ್ ಟೈಮಿಗೆ ಹೋದರೆ ಭಾಳ ಪ್ರೆಷರ್ ಬೀಳುತ್ತೆ.
ಹೌದೌದು, ನಿಜ.
ಹಾಗಾಗಿ ಫಸ್ಟ್ ಸ್ಟಾರ್ಟಿಂಗ್ಲಿಂತನೇ ಕರೆಕ್ಟಾಗಿ ಓದ್ಕೊಂತ ಹೋಗಿ ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡಿದರು ಅಂತಂದರೆ ತಮಗೆ ಪರೀಕ್ಷೆ ಬರೆಯಲು ತುಂಬ ಅನುಕೂಲ ಆಗ್ತದೆ ಅಂತ ಹೇಳಿ.
ಅದೇ ರೀತಿ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಕ್ಲಾಸಸ್ ಇರ್ತವೆ. ಸೊ ಈ ಒಂದು ಟೈಮನ್ನು ಮ್ಯಾನೇಜ್ ಮಾಡಿಕೊಂಡು ನೀವು ಸ್ಟಡಿಯನ್ನು ಯಾವ ಥರ ಮ್ಯಾನೇಜ್ ಮಾಡ್ತಿದ್ರಿ ಹಂಗಾರೆ?
ಹಾಂ. ನಾವು ಬೆಳಗ್ಗೆ ನಮಗೆ 8:30ಗೆ ಕ್ಲಾಸ್ ಇರುತ್ತೆ.
ಓಕೆ.
8:30ಯಿಂದ 1:30 ತನಕ ಕ್ಲಾಸ್ ಇರುತ್ತೆ.
ಹ್ಞೂ ಹ್ಞೂ
1:30ಗೆ ಮನೆಗೆ ಹೋಗಿ ಊಟ ತಿಂಡಿ ಅದು ಎಲ್ಲ ಮಾಡಿ, ಸ್ವಲ್ಪ ರೆಸ್ಟ್ ಮಾಡಿ, ಮನೇಲಿ ಕೆಲಸ ಮಾಡಿ, ಮತ್ತೆ ಸಾಯಂಕಾಲ 6 ಗಂಟೆಯಿಂದ 10 ಗಂಟೆ ತನಕ ಓದ್ತಿದ್ವಿ.
ಹ್ಞೂ ಓಕೆ.
ಬೆಳಗ್ಗೆ 1 ಅವರ ಅಷ್ಟೇ ಓದ್ತಿದ್ವಿ ಅಷ್ಟೇ.
ಹೌದಾ?
ಹಾಂ.
Thank you.
ಧನ್ಯವಾದ.